ಹಳೆಯ ಕಾಲದಲ್ಲಿ ಒಂದು ಸುಂದರವಾದ ಹಳ್ಳಿಯಿತ್ತು. ಅಲ್ಲಿ ಜನರು ಪರಸ್ಪರ ಪ್ರೀತಿಯಿಂದ, ಸಹಕಾರದಿಂದ ಬದುಕುತ್ತಿದ್ದರು. ಆದರೆ ಹಳ್ಳಿಯಲ್ಲೊಂದು ವಿಚಿತ್ರವಾದ ಸಂಗತಿ ನಡೆಯುತ್ತಿತ್ತು. ಪ್ರತಿಯೊಬ್ಬ ಮಕ್ಕಳ ತೊಟ್ಟಿಲು ಏನೋ ಒಂದು ರಹಸ್ಯದಿಂದ ಆವರಿತವಾಗಿತ್ತು. ಭಾಗ 1: ಹೊಸ ದಂಪತಿಯ ಆಗಮನ. ಹಳ್ಳಿಗೆ ಹೊಸದಾಗಿ ರಾಮ ಮತ್ತು ಸೀತಾ ಎಂಬ ದಂಪತಿಗಳು ಬಂದರು. ಅವರಲ್ಲಿ ಬಡತನವಿತ್ತು, ಆದರೆ ಪರಸ್ಪರ ಪ್ರೀತಿ ತುಂಬಿತ್ತು. ಸ್ವಲ್ಪ ಸಮಯದ ನಂತರ ಸೀತಾಗೆ ಮಗುವಾದ ಸುದ್ದಿ ತಿಳಿಯಿತು. ಹಳ್ಳಿಯವರು ಅವರಿಗಾಗಿ ಸಂತೋಷಪಟ್ಟರು, ಆದರೆ ಒಬ್ಬ ವೃದ್ಧ ಮಹಿಳೆ ಎಚ್ಚರಿಸಿದರು. ಈ ಹಳ್ಳಿಯಲ್ಲಿ ಜನಿಸಿದ ಮಕ್ಕಳ ತೊಟ್ಟಿಲು ಒಂದಷ್ಟು ವಿಚಿತ್ರವಾಗಿರುತ್ತದೆ. ನಾವು ಈ ವಿಷಯವನ್ನು ಸರಿಯಾಗಿ ಅರ್ಥೈಸಿಲ್ಲ, ಆದರೆ ಜನರು ಎಚ್ಚರಿಕೆಯಿಂದಿರುತ್ತಾರೆ. ಇದು ಕೇಳಿದ ರಾಮಿಗೆ ಅಚ್ಚರಿ, ಆದರೆ ಆತ ಇದನ್ನು ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಭಾಗ 2: ಮಾಯಾ ತೊಟ್ಟಿಲಿನ ಪ್ರಥಮ ಅನುಭವ. ಸೀತಾಗೆ ಒಬ್ಬ ಪುಟ್ಟ ಮಗು ಹುಟ್ಟಿತು. ಊರಿನಲ್ಲಿರುವ ಒಡಗರು ಮಗುವಿಗೆ ಒಂದು ಪಳಪಳವಾಗುವ ಹಳೆಯ ತೊಟ್ಟಿಲು ತಂದುಕೊಟ್ಟರು. ಅದು ನೋಡಲು ಸುಂದರವಾಗಿತ್ತು, ಆದರೆ ಅದು ಹಿಂದಿನ ಅನೇಕ ಮಕ್ಕಳ ತೊಟ್ಟಿಲಾಗಿತ್ತು. ಅದೇ ರಾತ್ರಿ ಮಗುವನ್ನು ತೊಟ್ಟಿಲಿಗೆ ಹಾಕಿದಾಗ ಅದೆಂದೋ ಸದ್ದಿಲ್ಲದೆ ತಿರುಗಲು ಪ್ರಾರಂಭಿಸಿತು. ಮೊದಲಿಗೆ ಸೀತಾ ಮತ್ತು ರಾಮು ಬೆಚ್ಚಿಬಿದ್ದರು, ಆದರೆ ಅದೇ ಸಮಯದಲ್ಲಿ ಮಗುವು ನಗುತ್ತಿತ್ತು. ಆದರೆ ಆಗ ಚಿಕ್ಕದಾದ ಶಬ್ದವೊಂದು ಕೇಳಿತು, ಈ ತೊಟ್ಟಿಲು ಒಂದು ಮೋಹನೀಯ ಶಕ್ತಿ ಹೊಂದಿದೆ. ಭಾಗ 3: ಹಳ್ಳಿಯ ರಹಸ್ಯ ಬಹಿರಂಗ. ಇದು ಕೇಳಿದ ಕೂಡಲೇ ಹಳ್ಳಿಯ ಹಿರಿಯರು ಒಂದೆಡೆ ಸೇರಿದರು. ತೊಟ್ಟಿಲು ಹಿಂದಿನ ದಿನಗಳಲ್ಲಿ ಮಂತ್ರಶಕ್ತಿಯುಳ್ಳ ಸಾಧುಸಂತನಿಂದ ತಯಾರಿಸಲ್ಪಟ್ಟಿದ್ದು, ಅದು ದೋಷಯುಕ್ತ ಮಕ್ಕಳನ್ನು ಗುಣಪಡಿಸುತ್ತಿತ್ತು ಎಂದು ತಿಳಿದುಬಂದಿತು. ಆದರೆ ಕಾಲಕ್ರಮೇಣ ಈ ನಂಬಿಕೆ ಮರೆಯಾಗಿತ್ತು, ಹಾಗಾಗಿ ಜನರು ಅದನ್ನು ಅಶುಭವೆಂದು ಭಾವಿಸಿದ್ದರು. ಈ ವಿಚಾರ ತಿಳಿದ ಹಳ್ಳಿಯ ಜನರು ಸಂತೋಷಪಟ್ಟರು. ಮಕ್ಕಳ ಆರೋಗ್ಯಕ್ಕೆ ಸಹಾಯವಾಗುವ ಈ ತೊಟ್ಟಿಲು ಒಂದು ಆಶೀರ್ವಾದವಾಯಿತು. ಭಾಗ 4: ಹಳ್ಳಿಯ ಹೊಸ ಅಧ್ಯಾಯ. ನಂತರ ಹಳ್ಳಿಯ ಮಕ್ಕಳೆಲ್ಲ ಅದೇ ತೊಟ್ಟಿಲಿನಲ್ಲಿ ಬೆಳೆದರು. ಜನರು ಇನ್ನು ಮುಂದೆ ಅಸತ್ಯ ನಂಬಿಕೆಗಳ ಬಲಿ ಆಗದೆ ಜ್ಞಾನವನ್ನು ಬೆಳೆಸಿದರು. ರಾಮ ಮತ್ತು ಸೀತಾ ತಮ್ಮ ಮಗನನ್ನು ಪ್ರೀತಿಯಿಂದ ಬೆಳೆಸಿದರು. ಹಳ್ಳಿಯವರ ಜ್ಞಾನವು ವೃದ್ಧಿಯಾಯಿತು. ನಾವು ಅರ್ಥಮಾಡಿಕೊಳ್ಳದ ನಂಬಿಕೆಗಳ ಬಗ್ಗೆಯಾಗಿ ಯೋಚಿಸಿ ಜ್ಞಾನದಿಂದ ಅವುಗಳನ್ನು ಸರಿ ಮಾಡಬೇಕು. ಭಯವಿಲ್ಲದೆ ಸತ್ಯವನ್ನು ಅರಿಯುವುದು ಮುಖ್ಯ.